ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಹೋರಾಟ ಏನೋ ಆಯಿತು. ಹೋರಾಟ ಆದಮೇಲೆ ಏನಾದರೂ ಸರ್ಕಾರದಿಂದ ಪಾಸಿಟಿವ್ ಆದಂಥ ಒಂದು ನ್ಯೂಸ್ ಸಿಗ್ತಾ ಇಲ್ಲ. ಆ್ಯಂಡ್ ಒಳ ಮೀಸಲಾತಿ ವಿಚಾರವಾಗಿ ಇದೇ ತಿಂಗಳ ಹದಿನಾರನೇ ತಾರೀಕು ಒಂದು ಕ್ಯಾಬಿನೆಟ್ ಸಭೆಯನ್ನು ಕೂಡ ಕರೆದಿದ್ದಾರೆ. ಸೊ ಅವತ್ತೇನಾದರೂ ಬದಲಾವಣೆಯನ್ನು ನಿರೀಕ್ಷೆ ಮಾಡಬಹುದಾ? ಸೊ ಅದ್ರ ಬಗ್ಗೆ ಕೂಡ ಇನ್ನು ಹಂಡ್ರೆಡ್ ಪರ್ಸೆಂಟ್ ಖಚಿತತೆ ಇಲ್ಲ. ಒಟ್ಟಾರೆ ಈ ಸರ್ಕಾರ ವಿದ್ಯಾರ್ಥಿಗಳು ಮತ್ತು ಸಾಮಾನ್ಯ ಜನರು ಎಲ್ಲರಿಗೂ ಕೂಡ ಮಾರಕವಾಗಿ ಕುಂದಿದೆ. ಒಂದ್ ಕಡೆ ಕೇಳದೆ ಕೊಟ್ಟಂತ ಗ್ಯಾರಂಟಿ ಯೋಜನೆಗಳು ಇವತ್ತು ಇಡೀ ರಾಜ್ಯಕ್ಕೆ ಶಾಪವಾಗಿ ಪರಿಣಮಿಸಿವೆ. ನೇಮಕಾತಿಗಳು ಇಲ್ಲದೆ ವಿದ್ಯಾರ್ಥಿ ಸಮೂಹ ಒಂದೊಂದಾಗಿ ಧಾರವಾಡ, ಬೆಂಗಳೂರು, ವಿಜಯಪುರ ಅಂತ ಇರುವಂತ ಸ್ಥಳಗಳನ್ನ ತೊರೆದು ಹೋಗ್ತಾ ಇದ್ದಾರೆ. ಅಲ್ಲಿರುವಂತ ಲೈಬ್ರರಿಗಳು ಖಾಲಿ ಆಗ್ತಾ ಇವೆ. ಕೋಚಿಂಗ್ ಸೆಂಟರ್ ಕೂಡ ಅಷ್ಟೇ ಇವತ್ತು ಬಣ ಬಣ ಅಂತ ಇದೆ. ಒಂದ್ರಲ್ಲಿ ಯಾರು ವಿದ್ಯಾರ್ಥಿಗಳಿಲ್ಲ. ಯಾಕಂತಂದ್ರೆ ನೋಟಿಫಿಕೇಶನ್ ಇಲ್ಲ. ಒಂದು ವರ್ಷದಿಂದ ಖಾಲಿ ಉಳಿದಿರುವ ಹುದ್ದೆಗಳ ನೇಮಕಾತಿ ಮಾಡಿಕೊಳ್ಳಬೇಕಾಗಿರುವಂತ ಸರ್ಕಾರ ಅದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕಿದೆ. ಕಾರಣ ಒಳ ಮೀಸಲಾತಿಯ ನೆಪವನ್ನು ಒಡ್ಡಿ. ಸರಿ, ಒಳ ಮೀಸಲಾತಿಯ ಸಮೀಕ್ಷೆನಾದ್ರೂ ಸರಿಯಾಗಿ ಮುಗಿಸಿದ್ರ? ಅದು ಕೂಡ ಇಲ್ಲ. ಮೂರು ತಿಂಗಳಿಗೆ ಅವಧಿಯನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದವರು ಮೂರು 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 ಹಿಂಗೆ ಹತ್ತು ತಿಂಗಳು ಮುಗಿಸಿದ್ರು. ಸೊ ಇವಾಗಾದ್ರೂ ಫೈನಲಿ ಅದನ್ನ ಜಾರಿ ಮಾಡ್ತೀವಿ ಅಂತ ಒಂದು ಖಡಕ್ಕಾದ ನಿರ್ಧಾರವನ್ನಾದ್ರೂ ಹೇಳ್ತಾರ? ಇವಾಗ್ಲೂ ಇಲ್ಲ. ಅವ್ರ ಖ್ಯಾತೆ ತೆಗೆದ್ರು, ಇವ್ರು ವಿರೋಧ ಮಾಡಿದ್ರು, ಅವ್ರಿಗೆ ಹಂಚಿಕೆ ಮಾಡೋಕ್ಕಾಗ್ತಿಲ್ಲ, ಇವ್ರಿಗೆ ಹಂಚಿಕೆ ಮಾಡೋಕ್ಕಾಗ್ತಿಲ್ಲ. ಒಟ್ಟಾರೆ ಇಲ್ಲಿ ನಶಿಸಿ ಹೋಗ್ತಾ ಇರುವಂಥದ್ದು ಏನೂ ತಪ್ಪು ಮಾಡದಿರುವಂಥ ಪ್ರಾಮಾಣಿಕ ವಿದ್ಯಾರ್ಥಿಗಳ ಬದುಕು. ಆ್ಯಂಡ್ ವಯೋಮಿತಿ ಸಡಿಲಿಕೆ ಬಗ್ಗೆ ಆದ್ರೂ ಒಂದು ಆದೇಶವನ್ನು ಕೊಡೋದಕ್ಕೆ ರೆಡಿ ಇದ್ದಾರಾ? ಹೌದು, ನಾವು ಮಾಡ್ತೀವಿ. ನೆವರ್. ಅಂದಮೇಲೆ ಈ ಸರ್ಕಾರಕ್ಕೆ ವಿದ್ಯಾರ್ಥಿ ಕಲ್ಯಾಣ, ಜನರ ಕಲ್ಯಾಣ ಅನ್ನೋದು ಕಿಂಚಿತ್ತಾದ್ರೂ ಬೇಕಿದೆಯಾ ಅನ್ನುವಂಥ ಒಂದು ಯಕ್ಷ ಪ್ರಶ್ನೆ ಎಲ್ಲರ ಮನಸ್ಸಲ್ಲೂ ಕೂಡ ಕಾಡುತ್ತೆ. ನೂರಾರು ಕಿಲೋಮೀಟರ್ಗಳ ದೂರದಿಂದ ಸಾವಿರಾರು ವಿದ್ಯಾರ್ಥಿಗಳು ಬಂದು ಅಲ್ಲಿ ಕೂತ್ಕೊಂಡು ಮಳೆಯಂದೇ ಹ್ಮ್ ಚಳಿಯಂದೇ ಹೋರಾಟ ಮಾಡ್ತಾರೆ ಅಂತಂದ್ರೆ, ಒಬ್ಬ ಸಚಿವರನ್ನ ಕರೆಸಿ ಕಳಿಸಿ ಒಂದು ಅಹವಾಲನ್ನು ಸ್ವೀಕರಿಸ್ಕೊಂಡು ಹೋಗೋ ಬದಲು ಒಂದು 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 ನ್ಯೂಸ್ ಈ ರೀತಿ ಆಗ್ತಾ ಇದೆ. ಯಾವ ಪ್ರತಿಷ್ಠಿತ ಮಾಧ್ಯಮದಲ್ಲೂ ಕೂಡ ಇವತ್ತು ಈ ಸುದ್ದಿ ಬರಲಿಲ್ಲ. ಮಾಧ್ಯಮಗಳು ಕೂಡ ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಟಿ ಆರ್ ಪಿ ನ್ಯೂಸ್ಗಳಿಂದ ಬಿದ್ದಿದೆ. ಬರೀ ಧರ್ಮಸ್ಥಳದ ವಿಷಯದ ಬಗ್ಗೆ ಮಾತ್ರ ಅದರಲ್ಲಿ ಪ್ರಸಾರ ಮಾಡುವಂಥದ್ದು. ಹೌದು, ಒಂದು ದಿನದ ಮಟ್ಟಿಗಾದ್ರೂ ವಿದ್ಯಾರ್ಥಿಗಳ ಸಮಸ್ಯೆ ಏನು, ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ, ಏನಾಗ್ತಾ ಇದೆ ಅನ್ನೋ ಒಂದು ಸಣ್ಣ ಕಾರ್ಯಕ್ರಮ, ಒಂದು ಡಿಬೇಟ್ ಮಾಡಿಬಿಟ್ರೆ ಅದು ಜನರಿಗೆ ತಲುಪುತ್ತಾ? ಅದನ್ನು ಮಾಡೋದಕ್ಕೆ ರೆಡಿ ಇಲ್ಲ. ಬೇಡದೇ ಇರುವ ನಾನಾ ವಿಷಯಗಳ ಬಗ್ಗೆ ತರಹೇ ಬಾರಿ ಕಾರ್ಯಕ್ರಮಗಳನ್ನು ಮಾಡುವಂಥ ನಿರೂಪಕರು, ಅಲ್ಲಿನ ಸುದ್ದಿ ವಾಚಕರು ಒಂದು ಸಣ್ಣ ಬ್ರೇಕಿಂಗ್ ನ್ಯೂಸ್ ಕೂಡ ಹಾಕೋದಕ್ಕೆ ರೆಡಿ ಇರಲ್ಲ. ಕಾರಣ ಇದು ಏನು ಟಿ ಆರ್ ಪಿ ನ್ಯೂಸಾ? ಇದಾರಲ್ಲ ಸಾವಿರಾರು ಜನ ಇದ್ರೆ ಅದನ್ನು ಮಾತಾಡೋದಕ್ಕೆ ಏನು.
ಅಧಿಕ ಪ್ರಸಂಗತನ ಅವ್ರ ಹತ್ರ ಇದೆ. ಆ್ಯಂಡ್ ಇವತ್ತಾದರೂ ಕೆಲವರು ಮೆಚ್ಚಲೇಬೇಕಾದಂಥದ್ದು, ಕೆಲವೊಂದು ಕೋಚಿಂಗ್ ಸಂಸ್ಥೆಯ ಒಂದಿಷ್ಟು ಶಿಕ್ಷಕರು ತಮ್ಮ ಪ್ರಾಮಾಣಿಕವಾದಂಥ ಮಾತುಗಳನ್ನು ವೇದಿಕೆ ಮೇಲೆ ಆಡಿದ್ರು. ಎಸ್ಪೆಷಲಿ ಈಶ್ವರಗಿರಿ ಸರ್ ತುಂಬ ತುಂಬ ಪ್ರಾಮಾಣಿಕ ಮಾತುಗಳು. ಯಾಕಂತಂದರೆ ನಾವು ಇಲ್ಲಿ ಬರೀ ಕೋಚಿಂಗ್ ಸೆಂಟರ್ನ ಬ್ಲೇಮ್ ಮಾಡೋದ್ರ ಜೊ ಮಾಡೋದಷ್ಟೇ ಅಲ್ಲದೆ ಪ್ರತಿಯೊಬ್ಬರನ್ನು ಕೂಡ ಬ್ಲೇಮ್ ಮಾಡ್ತಾ ಇದ್ದೀವಿ. ಯಾಕಂತಂದರೆ ಅವರು ಕೂಡ ಸಪೋರ್ಟ್ ಮಾಡಿ ಪಾಪ ಅವರು ಮಾಡ್ತಾರೆ, ಬೀದಿಗಳು ಹೋರಾಟನೂ ಮಾಡಿದ್ರು, ಮಾಡ್ತಾರೆ ಅನ್ಕೊಳ್ಳಿ. ಸರ್ಕಾರವೇ ಸ್ಪಂದಿಸ್ತಿದ್ರೆ, ಆಳುವ ದೊರೆ ಕಿವುಡನಾಗಿ ಅಲ್ಲಿ ಕೂತಿದ್ರೆ ಆತನಿಗೆ ಎಷ್ಟು ಬಡ್ಕೊಂಡ್ರು ಕೇಳುತ್ತಾ? ಹೊಟ್ಟೆ ತುಂಬಿದ ಮೇಲೆ ಅವರಿಗೆ ನಾವ್ಯಾರು ಅನ್ನೋ ರೀತಿ ಆಗ್ಬಿಟ್ಟಿದೆ. ಈಗ ಕೆ ಎಸ್ ವಿಚಾರದಲ್ಲಿ ನೋಡಿದೀವಿ, ಎಷ್ಟು ಹೋರಾಟ ಮಾಡಿದ್ರು ಕೂಡ ಒಂದು ಸಣ್ಣ ಕಿಂಚಿತ್ತಾದ್ರೂ ನ್ಯಾಯ ಕೊಡಿಸೋದಕ್ಕೆ ಅವ್ರ ಕೈಲಿ ಆಗಿಲ್ಲ. ಹೌದು, ಮೊದಲ ಬಾರಿ ಪರೀಕ್ಷೆ ಆದಾಗ ಒಂದು ಏನೋ ಸಮಂಜಸವಾದಂಥದ್ದು ಮಾಡಿದ್ರು, ಬಟ್ ಎರಡನೇ ಬಾರಿ ಇವತ್ತೇನೂ ಬೇಡ, ನಿಮ್ಮ ಕೈಲಿ ಒಳ ಮೀಸಲಾತಿ ಮಾಡೋಕ್ಕಾಗಲ್ವಾ, ಅದನ್ನು ಕ್ಲಿಯರ್ ಆಗಿ ಹೇಳಿಬಿಟ್ಟು ನಾವು ನೇಮಕಾತಿಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ, ನಾವು ಹೊರಡಿಸಿರುವಂಥ ಏನಿದೆ ಸುತ್ತೋಲೆ ಆದೇಶವನ್ನು ಹಿಂಪಡಿತೀವಿ ಅನ್ನೋ ಒಂದು ದಿಟ್ಟ ಮಾತನ್ನು ಸಿ ಎಂ ಅವರು ಹೇಳಿಬಿಟ್ಟಿ. ಇಲ್ಲ ಒಳ ಮೀಸಲಾತಿ ಏನಾದರೂ ಜಾರಿ ಮಾಡ್ತೀವ, ಯಾವ ವಿರೋಧ ಇಲ್ಲ ಅದಕ್ಕೆ, ನಾವು ಮಾಡೇ ಮಾಡ್ತೀವಿ ಅನ್ನೋ ಒಂದು ಸ್ಪಷ್ಟತೆ ಕೂಡ ಅವರಲ್ಲಿಲ್ಲ. ಕಾರಣ ಅವ್ರಿಗೆ ಗೊತ್ತಿದೆ, ನಾವು ಮಾಡಿರುವಂಥದ್ದು ಸಮೀಕ್ಷೆ ಹಂಗಿದೆ, ವಿರೋಧ ಆಗೇ ಆಗತ್ತೆ. ಇಲ್ಲಾಂದ್ರೆ ಹಿಂದಿನ ಸರ್ಕಾರದವರು ಇದನ್ನು ಮಾಡೋದಕ್ಕೆ ಯಾಕೆ ಹಿಂದೇಟಾಗ್ತಾ ಇದ್ರು? ಕ್ರೆಡಿಟ್ ತೆಗೆದುಕೊಳ್ಳುವಂಥ ವಿಷಯ ಅಲ್ವೇ ಅಲ್ಲ ಇದು ಒಳ ಮೀಸಲಾತಿ. ಇದು ಒಂದು ಸಮುದಾಯದ ನೋವಿನ ಹೋರಾಟದ ಫಲ. ಸುಪ್ರೀಂ ಕೋರ್ಟ್ ಆದೇಶದನ್ವಯ ಅವ್ರಿಗೆ ಸಿಗಬೇಕಾಗಿರುವಂಥ ಕಾನೂನಾತ್ಮಕ ಸಂವಿಧಾನಾತ್ಮಕ ಪರಿಹಾರ. ನೋಡೋಣ ಸರ್ಕಾರ ಎಷ್ಟು ಬೇಗ ನೇಮಕಾತಿ ಆದೇಶವನ್ನು ಹೊರಡಿಸೋದಕ್ಕೆ ರೆಡಿ ಆಗತ್ತೆ, ಎಷ್ಟು ಬೇಗ ಒಳ ಮೀಸಲಾತಿಯನ್ನು ಕ್ಲಿಯರ್ ಮಾಡುತ್ತೆ ಅನ್ನೋದು ಹದಿನಾರನೇ ತಾರೀಕು ಗೊತ್ತಾಗುತ್ತೆ. ಅದಾದ ಮೇಲೆ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ಳೋಣ. ಧನ್ಯವಾದ.